ವೀಕ್ಷಕರೇ ನಮಸ್ಕಾರ. ಇವತ್ತು ಬಹಳ ವಿಶೇಷವಾದ ದಿನ ಸ್ನೇಹಿತರೆ. ಮೊನ್ನೆ ಒಂದು ಚೆಂಡು ಹೂವಿನ ತೋಟವನ್ನು ನಿಮಗೆ ತೋರಿಸಿದ್ನಲ್ಲ, ಅದೇ ಮಾಲೀಕರು ಸೇವಂತಿಗೆಯನ್ನು ಬೆಳೆದಿದ್ದಾರೆ. ಈಗ ಅವರನ್ನು ನಾನು ರಾಸಾಯನಿಕ ಕೃಷಿಯಿಂದ ಸಾವಯವ ಕೃಷಿಗೆ ಪರಿವರ್ತನೆ ಮಾಡುವಂತಹ ಒಂದು ಅವಕಾಶ ನನಗೆ ಒದಗಿ ಬಂದಿತ್ತು. ಆ ಪ್ರಯತ್ನದಲ್ಲಿ ನಾನು ಯಶಸ್ವಿ ಆಗಿದ್ದೀನಿ ಅಂತ ಭಾವಿಸಿದ್ದೇನೆ. ಇನ್ನೊಂದು ಮೆಟ್ಟಿಲು ಬಾಕಿ ಇದೆ. ಆ ಜೀವಾಮೃತವನ್ನು ತಯಾರು ಮಾಡಿ ಅವರು ಬಳಸ್ತಾ ಇರೋದನ್ನು ಒಂದು ವಿಡಿಯೋ ಮಾಡಬೇಕು. ಆ ವಿಡಿಯೋವನ್ನು ಕೂಡ ಮಾಡ್ತೀನಿ ಸ್ನೇಹಿತರೆ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಹೈಪ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಓಕೆ, ನೋಡೋಣ ಬನ್ನಿ, ಆ ರೈತರನ್ನು ಮಾತಾಡಿಸ್ತಾ ಇದ್ದೇನೆ. ಮೊನ್ನೆ ನಿಮಗೆ ಚೆಂಡು ಹೂವಿನ ತೋಟ ತೋರಿಸಿದ್ವಿ. ಅದೇ ಚೆಂಡು ಹೂವಿನ ತೋಟದ ಪಕ್ಕದಲ್ಲೇ ಇವರು ಸೇವಂತಿಗೆ ಹಾಕಿದ್ರು. ಚೆಂಡು ಹೂವು ಇಲ್ಲಿ ಈ ತೋಟದಲ್ಲಿ ಇತ್ತಲ್ಲ ನೋಡ್ರಿ, ಏನೂ ಇಲ್ಲ, ರೌಂಡ್ ಅಪ್ ಹೊಡೆದು ಏನು ಅದನ್ನೆಲ್ಲ ಬೇಸಾಯ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಯಾಕೋ ರೇಟ್ ಸಿಕ್ಕಲಿಲ್ಲ ಅಂತೇಳಿ. ಈ ಕಡೆಗೆ ಸೇವಂತಿಗೆ ರೆಡಿಯಾಗಿದೆ. ಆ ರೈತರನ್ನ ಪಾಪ ಮಾತಾಡ್ಸೋಣ, ಅವ್ರ ಕಷ್ಟಗಳೇನು, ಯಾಕಂಗೆ ಮಾಡ್ಕೊಂಡ್ರು ಮಾತಾಡ್ಸೋಣ. ಮಂಜುನಾಥ್ ಅವರೇ ನಮಸ್ಕಾರ. ಮತ್ತೆ ಈಗ ಅಲ್ಲಿ ಚೆಂಡು ಹೂವಿಂದೆಲ್ಲ ನಾಶ ಮಾಡಿದ್ರಲ್ಲ, ಯಾಕಪ್ಪ ಏನು ತೊಂದರೆ ಆಯ್ತು?
ನಮಸ್ಕಾರ ಸರ್. ಏ ಸರ್, ಬರೋ ಅಷ್ಟೇ ಕಲರ್ ಅದು.
ಹಾಂ ಹಾಂ
ಕೆಂಪು ಕಲರ್ ಬರಬೇಕು. ಕೆಂಪು ಕಲರ್ ಬಂದರೆ 30 ರೂಪಾಯಿ ಕೆಜಿ ಪಕ್ಕ ಹೋಕ್ಕೈತಿ.
ಹಾಂ
ಅದಷ್ಟೇ ಕಲರು ತಗೊಂಡು ನಿಮಿಷ ಮಾಡು ತಗೊಳಲ್ಲ.
ಹಾಂ ಹಾಂ ಹಾಂ
ಅದು ಬಿಟ್ಟು ಇದು ಈ ಸಾವಾಸ ಬೇಡ ಅಂತೇಳಿ ಶಾವಂತಿಗೆ ಹೋದು.
ಹಾಂ
ಶಾವಂತಿಗೆ ಅದರಲ್ಲಿ ದುಡ್ಡು ಅದು ಆದ್ರೂ ಗಂಡು ಬರೇ ಗಂಡು ಕೈಯಲ್ಲಿ ಬಂದು ಈ ಥರ ನಾವು ಏನು ಮಾಡೋದು ಇದಕ್ಕೆ?
ಹಾಂ. ಇದು ಈಗ ಸೇವಂತಿಗೆಗೂ ರೋಗ ಇದೆ.
ಹ್ಞೂ, ಶಾವಂತಿಗೆ ರೋಗ ಒಂಥರ ಗಂಟು ಕಾಯಿಲೆ.
ಎಲ್ಲಿದೆ ರೋಗ ತೋರ್ಸಪ್ಪ ಒಂಚೂರು.
ಇದು ಗಂಟು ಕಾಯಿಲೆ ಬತ್ತಿ ಸರ್. ಇದು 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 ಈ ಚಿಕ್ಕ ಚಿಕ್ಕ ಹಂಗೆ ಗಂಟು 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 ಗಂಟಂಗೆ ಬತ್ತೈತಿ.
ಓಹೋ, ಆ ಚುಕ್ಕಿ ಚುಕ್ಕಿ ಹಂಗೆ ಬಂತು ಅಂದ್ರೆ, ಓ ಈ ಥರ ಬಂದರೆ ಇಲ್ಲಿ ಬಂದಿದೆಯಲ್ಲ, ಇದರಲ್ಲೆಲ್ಲ ಚುಕ್ಕಿ ಚುಕ್ಕಿ ಹಂಗೆ ಬಂದು ಎಲೆಯಲ್ಲಿ.
ಹ್ಞೂ
ಹಾಂ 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 ಹಾಂ.
ಇದರಣೆ ನೋಡಣೆ, ನೋಡಣೆ, ಇದೈತಲ್ಲ, ಇದು ಇದು ಓಟುವೆ, ಇದು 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 ಓಟು ಕಾಯಿಲೆ.
ಇದೆಲ್ಲ ಗಂಟು ಕಾಯಿಲೆ ಅಂತ.
ಇದರ ರೈತರಿಗೆ ಏನು ಸುಖ ಇಲ್ಲ.
ಹಾಂ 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 ಹಾಂ.
ಇದು ಗಂಟು ಕಾಯಿಲೆ. ಇದು ಇದು ಗಿಡ ಹೂ ಅಳ್ಳಕ್ಕೆ ಬಿಡಲ್ಲ.
ಈಗ ಈ ಥರ ಆಗ್ತಾ ಇದೆಯಪ್ಪ, ಇದಕ್ಕೇನು ಪರಿಹಾರ ಇಲ್ವಾ?
ಬರೀ ಯಾರು ಕೊಡೋದು ಪರಿಹಾರ ಇದಕ್ಕೆ ಹೋದ್ರೆ?
ಅಲ್ಲ, ಪರಿಹಾರ ಅಂದರೆ ಇದಕ್ಕೇನು ಔಷಧಿನೋ ಏನೋ?
ಔಷಧಿ ತಂದು ಹೊಡಿತಾ ಇದೀವಿ, ಕಮ್ಮಿ ಔಷಧಿ ಹೊಡೆದಲ್ಲ.
ಹಾಂ,
ಈ ಸಲ ಕಾಯಿಲೆ ಬಂದದ್ದು ಈ ಥರ ಇದು ಒಂದು ಈ ಸಲ ಸಿಕ್ಕಾಪಟ್ಟಾಗ ಔಷಧಿ.
ಸಿಕ್ಕಾಪಟ್ಟೆ ಔಷಧಿ ಹೊಡೆದಿರಿ. ನಾನು ನಿಮ್ಗೆ ಅವತ್ತೇ ಹೇಳಿದ್ದೆ, ನೀವು ಔಷಧಿ ಹೊಡೆದ್ರೆ ಈ ಭೂಮಿ ಹಾಳಾಗ್ತದೆ. ಈ ಗಿಡಗಳಿಗೆ ಔಷಧಿ ಹೊಡಿತಾ ಹೊಡಿತಾ ಏನಾಗುತ್ತೆ ಅಂದರೆ ಅವು ಅದಕ್ಕೆ ರೆಸಿಸ್ಟೆನ್ಸ್ ಬೆಳೆಸ್ಕೊಂಬಿಡ್ತವೆ. ನೀವು ಎಷ್ಟು ಔಷಧಿ ಹೊಡಿತೀರೋ ನೆಕ್ಸ್ಟ್ ಟೈಮ್ ಅವರು ಡಬಲ್ ಹೊಡಿಬೇಕು. ನೀವು ದುಡ್ಡ ಇದಕ್ಕೆ ಸುರಿಯೋದೇ.
ಮತ್ತು ಔಷಧಿ ಹೊಡೆದು ಬರೋದಿಲ್ಲ ಬೆಳೆಗಳು, ಏನು ಮಾಡ್ತೀಯ? ಹಂಗೆ ಬರಲ್ವಲ್ಲ.
ಹೌದು, ಈಗ ನಾವು ನಮ್ಮ ಚಿಕ್ಕಮಂಗ್ಳೂರು ಸಾವಯವ ಬಳಗ ಇದೆ, ಅಲ್ಲಿ ಸೇರ್ಕೇಳ್ರಿ, ನಿಮಗೆ ಜೀವಾಮೃತ ತಯಾರು ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾರೆ. ಆ ಜೀವಾಮೃತ ತಯಾರು ಮಾಡಿ ಫಸ್ಟ್ ಕ್ಲಾಸಾಗೆ ತೋಟವನ್ನು ಬರೀ ಜೀವಾಮೃತದಲ್ಲೇ ಮೇಂಟೈನ್ ಮಾಡ್ತಾಯಿದ್ರೆ ಒಂದೇ ಒಂದು ನಾಟಿ ಹಸು ಇದ್ರೆ ಸಾಕು.
30 ಎಕರೆ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಾರೆ ನಮ್ಮ ಸುಭಾಷ್ ಪಾಳೇಕರ್. ಹಾಗಾಗಿ ಮಂಜಣ್ಣ, ನಾನು ಹೇಳ್ತೀನಿ ಕೇಳು, ಜೀವಾಮೃತ ಬಳಸು.
ಅದ ಸರ್, ಅದು ಮಾಹಿತಿ ಹೇಳೋಗ್ರಿ. ನಾವು ನಾನು ಅಡಿಕೆ ಒಂದು ಇಟ್ಟು ಗೊಬ್ಬರ ಹಾಕಿಲ್ಲ, ದನಿ ಗೊಬ್ಬರ ಮಣ್ಣು ಹೊಡೆದ್ರ ಒಂದು ಬಿಟ್ರೆ ನಾನು ಗೊಬ್ಬರ ಸೀಮೆ ಗೊಬ್ಬರನ ಹಾಕಿಲ್ಲ.
ಜೀವಾಮೃತ ಹಾಂ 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 ಈಗ ನೀವು ದನ ಒಂದು 50 ದನ ಕಟ್ಕೊಂಡು ದನದ ಗೊಬ್ಬರವನ್ನು ಏರಿ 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 ಇಟ್ಬಿಟ್ರು ಅನುಕೂಲ ಆಗಲ್ಲ. ಜೀವಾಮೃತ ಇದೆಯಲ್ಲ, ಸೂಪರು. ನಿಮಗೆ ಗೊಬ್ಬರದಲ್ಲಿ ಪೋಷಕಾಂಶಗಳನ್ನು ಎನ್ರಿಚ್ ಮಾಡಿ ನಾವು ಗಿಡಗಳಿಗೆ ಕೊಡೋಕೆ ಒಂದೇ ಒಂದು ಹಸು ಇದ್ರೆ ಸಾಕು ನಿಮಗೆ. ಹಾಗಾಗಿ ನೀವೇನೂ ಇಲ್ಲ. ನಮ್ಮ ಸಾವಯವ ಇದರಲ್ಲಿ ನಿನ್ನೆ ತಾನೇ ಇದು ಎಮ್ಮೆ ದೊಡ್ಡಿಲಿ ರಾಮಸ್ವಾಮಿ ಅಂತಿದ್ದಾರೆ. ಅವರು ತೋಟ ಮಾಡಿದಾಗಿನಿಂದ ಹಿಡಿದು ಅವರ ಅಡಿಕೆ ತೋಟಕ್ಕೆ ಸಸಿ ಅಂತ ಹಾಕಿದ್ರಂತೆ ಗೊತ್ತಾ? ಅಡಿಕೆ ಗೋಟಲ್ಲಿ ಮೊಳಕೆ ಬರ್ತಾವಲ್ಲ,
ಹಾಂ, ಮೊಳಕೆಗೆ ಸೊಸೆ ಅಲ್ಲೇ ಗುಣ ಮಾಡಿಕೆ.
ಮೊಳಕೆನೇ ಇಟ್ಕೊಂತ ಒಯ್ದಾರೆ.
ಹಾಂ, ಮೊಳಕೆನೇ ಹಾಕೊಂಡಿದ್ದಾರೆ.
ಆ ತೋಟ ಇವತ್ತು 9 ವರ್ಷದ ತೋಟ ಹೆಂಗಿದೆ ಗೊತ್ತಾ? ಎಷ್ಟು ಸಮೃದ್ಧವಾಗಿದೆ ಅಂದರೆ, ಆಮೇಲೆ ವರ್ಷ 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 ಅವ್ರದ್ದು ಇನ್ಕಮ್ ರೈಸ್ ಆಗ್ತೈತಿ.
ನಾನುವೇ ಸರ್ ಏನು ಮಾಡೋದು ಗೊತ್ತಾ,
1 ರೂಪಾಯಿ ಖರ್ಚಿಲ್ಲ, 1 ರೂಪಾಯಿ.
ನಾನುವೇ ಒಂದು ನಾನು ನೋಡೋಣ ಅಂತ ಇಷ್ಟೇ ಉದ್ದ ಅಡಿಕೆ ಕೊಟ್ಟು ಹಾಕಿದ್ದೆ, ಒಂದು 4-5 ಸೊಸೆ ಹಾಕಿದ್ದೀನಿ.
ಹಾಂ ಹಾಂ
ಎಂಥ ಭೋಗ ಒಂದು ಈ ನೀನು ಎಷ್ಟು ವರ್ಷವಾಗಿಲ್ಲ ಹಾಕಿ ಈ ಲೆಕ್ಕಕ್ಕೆ ಅದು ಸೊಸೆ ಅವು.
ಹಾಂ ಹಾಂ ಅಲ್ಲಿ ನಾಗಗೊಂಡಳ್ಳಿ ಹತ್ರನೂ ಒಬ್ರು ತೆಂಗಿನ ಸಸಿ ಒಳಗೆ ಹಾಕಿದ್ದಾರೆ, ಅವು ಭಾಳ ಚೆನ್ನಾಗಿ ಬಂದಿದ್ದಾವೆ.
ಹಾಂ, ಇಲ್ಲಿ ನಮ್ಮೂರ ಹತ್ರನೂ ಹಾಕಿದ್ದಾರೆ, ನಮ್ಮೂರ ಹತ್ರನೂ ಹಾಕಿದ್ದಾರೆ.
ನಾನು ಅದಕ್ಕೆ ಹೇಳೋದು ಅಲ್ಲ, ಅದು ಏನೇ ಇರಲಿ, ದಯಮಾಡಿ ನೀವು ಸಾವಯವಕ್ಕೆ ಬರಬೇಕು.
ಅಲ್ಲಿ ಅಡ್ರೆಸ್ ಕೊಟ್ಟೋದು ಅಲ್ಲಿ ಹೋಗ್ಬೇಕು.
ಸಾವಯವಕ್ಕೆ ಬಂದರೆ, ಸಾವಯವ ಕೃಷಿ ಅಳವಡಿಸ್ಕೊಂಡ್ರೆ ನೀವು ಉದ್ಧಾರ ಆಗ್ತೀರಿ. ಇಲ್ಲ ಅಂದರೆ ನಿಮಗೆ ಇನ್ಕಮ್ ಬರುತ್ತಿದ್ರೆ ಬರಲ್ಲ ಅಂತಲ್ಲ, ನೀವು 1 ಲಕ್ಷ ರೂಪಾಯಿ ಇನ್ಕಮ್ ಬಂತು ಅಂದರೆ 50-60 ಸಾವಿರ ಅದಕ್ಕೆ ಸುರಿದಿರ್ತೀರಿ ಅಲ್ವಾ?
ಹೋಗೈತಿ ಹೋಗಿತ್ತು. ಅದೇನು ಸಿಕ್ಕಿರೋದು 60,000 ಸಿಕ್ಕೈತಿ, ಅದು ಒಂದು ಯಾಕ ತಲೆಗೂ ಮುಲುಗುವೆ ಸಿಕ್ಕಿರೋ 60,000 ಸಿಕ್ಕೈತಿ, 40,000 ಹೋಯ್ತಿ.
ಈ ಹಾಂ ಹಾಂ ಮತ್ತೆ
ಕಟ್ಟಿದ್ ಮತ್ತೆ ನಮ್ಮ ಮನೆ ಕೊಯ್ದು ನಮ್ದು ಲೆಕ್ಕಲ್ಲ.
ಹಾಂ
ಮತ್ತೆ ಅವ್ರು ರೈತರು ಕಟ್ಟಿರೋದು 25 ರೂಪಾಯಿ ಕುಚ್ಚು ಅಚ್ಚ ಅವ್ರ ಕೂಲಿ ದುಡ್ಡು ಎಲ್ಲ ದುಡ್ಕಂದ್ರು.
ಹಾಂ ನೋಡು, ಎಲ್ಲ ದುಡ್ಕೊಂಡ್ರು, ನಿನ್ನ ಶ್ರಮಕ್ಕೂ ಬೆಲೆ ಕಟ್ಟಿಲ್ಲ ನೀನು.
ಏನು
ಅದನ್ನು ನೋಡು, ನಿನ್ನ ಶ್ರಮನೂ ವೇಸ್ಟಾ ಇದೆಲ್ಲ.
ಹ್ಞೂ
ದಯಮಾಡಿ ನಾವು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಂತೀವಿ ಮಂಜಣ್ಣ, ನೀವು ನಿಮ್ಮ ಸ್ನೇಹಿತರು ಎಲ್ಲರೂ ಮಾತಾಡ್ಕೊಂಡು ಸಾವಯವ ಬಳಗಕ್ಕೆ ಬರ್ರಿ. ನಾನು ಎಮ್ಮೆ ದೊಡ್ಡಿಲಿ ರಾಮಸ್ವಾಮಿ ಅಂತ ಇದ್ದಾರೆ, ಅವ್ರ ನಂಬರ್ ಕೊಡ್ತೀನಿ, ಅವ್ರ ತೋಟಕ್ಕೆ ಹೋಗ್ರಿ, ನೋಡ್ಕೇಳ್ರಿ, ಗೊತ್ತಾಯ್ತಾ? ಅವರು
ನನಗೆ ಸರ್ ಇವು ಎಲ್ಲ ಹಾಳಾಗೋಗ್ಬಿಡ್ಲಿ, ನನಗೆ ಇದು ಲೆಕ್ಕಕ್ಕೆ ಬೇಡ.
ಹಾಂ ಹಾಂ ಆಯ್ತು ಆಯಿತು,
ಇವು ಆರ್ಡಿನರಿ ಪೈರ್ ನನಗೆ ಇದು ಹೋತು, ನನಗೆ ಅಡಿಕೆ ಗಿಡ ಇಂಪ್ರೂವ್ಮೆಂಟ್ ಆಗ್ಬಿಟ್ಟು ಸಾಕಾಯ್ತು.
ಸೂಪರಾಗಿ ಆಗುತ್ತೆ ಕಣಪ್ಪ. ಜೀವಾಮೃತ ಬಳಸ್ಕೊಂಡು ನೀನು ಮಾಡ್ಕೊಂಡ್ಬಿಟ್ರೆ.
ಅದೇ 2 kg ಬೆಲ್ಲ, ಒಂದು 2 kg ಮೇಲೆಟ್ಟು, ಒಂದು ಸರ್ ಕಡಲೆ ಹಿಟ್ಟು ಹಾಕ್ತೀನಿ ಬಿಡ್ರಿ.
ಹ್ಞೂ ಮೈದಾ ಹಿಟ್ಟು ಹಾಕ್ಬೇಡ, ಮೈದಾ ಹಿಟ್ಟಲ್ಲಿ ದ್ವಿದಳ ಧಾನ್ಯದ ಕಡಲೆ ಹಿಟ್ಟು ಹಾಕು.
ಹ್ಞೂ, ಕಡಲೆ ಹಿಟ್ಟು ಒಂದಿಷ್ಟು ಈ ಸಗಣಿ.
ಹ್ಞೂ ಸಗಣಿ, ಹ್ಞೂ ಅವೆಲ್ಲ ಪ್ರಮಾಣದಲ್ಲಿ ಕರೆಕ್ಟಾಗಿ ಹಾಕ್ಕೊಂಡು ನೀನು ಎಷ್ಟು ಬಿಟ್ಟರು ಅದೇನು ಲಾಸ್ ಅಲ್ಲ.
ಹ್ಞೂ, ಅದು ಎಷ್ಟು ಒಂದ್ಸಲ ಹಾಕೋದು? ವಾ,
ನೀನು ತಿಂಗ್ಳಿಗೆ ಒಂದ್ಸರಿ ಕೊಟ್ಟರು ಸಾಕು.
ಹ್ಞೂ,
ನೀನು ವಾರ ವಾರ ದಿನಲೂ ಕೊಟ್ಟರು ಏನು ತೊಂದರೆ ಇಲ್ಲ. ಅದೇನು ಇದು ಕೆಮಿಕಲ್ ಹಾಳಾಗಕ್ಕೆ.
ಆ ಕೆಮಿಕಲ್ ನಮ್ಮ ಸಸ್ಯಾಹಾರಿ ಇದಲ್ಲ,
ನೀನು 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 ಎಷ್ಟು ಹಾಕಿದ್ರು ನಿನ್ನ ಭೂಮಿ ಫಲವತ್ತಾಗ್ತಾ ಹೋಗುತ್ತೆ. ಎಲ್ಲಿ ಬಗದ್ರು ಎರೆಹುಳ ಬರ್ತವೆ.
ನಾವು ರೌಂಡ್ ಅಪ್ ಹೊಡಿತೀವಿ, ಅದು ಸಾಯ್ತವೆ.
ನೀ ಸಾಯಿಸ್ತದಿರಿ ರೌಂಡ್.
ಹ್ಞೂ, ಸಾಯಿಸ್ತೀವಿ. ಮತ್ತು ಬ್ಯಾಸ್ ಹೊಡಕ್ಕೆ ಅದೆಲ್ಲಿ ಹೊಡಕ್ಕೆ ಒಂದು ಬ್ಯಾಸೆ, ಈ ಬ್ಯಾಸೇನ ಆಗಲ್ಲ, ಸೊಂಟು ಆಗಲ್ಲ ಈಗಲೇ.
ನಾನು ಈಗ ಸೊಂಟ ಬಿದ್ದೋಯ್ತೆ ಅಂದ್ರಿ.
ಹಾಂ,
ಈಗ ಈಗೆಲ್ಲ ನೀವು ಕಷ್ಟಪಟ್ಟು ಬೇಸಾಯ ಮಾಡಿ ಎಣಗ್ತಾ ಇದ್ದೀರಿ, ಇನ್ಕಮ್ ಮಾತ್ರ ಬರ್ತಾ ಇಲ್ಲ. ರೈತ ಏನು ಮಾಡ್ತಾನೆ? ಸಾಲ ಮಾಡ್ತಾನೆ, ಆತ್ಮಹತ್ಯೆ ಮಾಡ್ಕೊಂತಾನೆ, ಆಗ್ತಿರೋದು.
ಅಷ್ಟೇ ಆಗ್ತಿರೋದು ಮತ್ತೆ.
ಅದಕ್ಕೆ ಮಂಜಣ್ಣ ನಾನು ಹೇಳೋದು ಕೇಳು, ಗಂಭೀರವಾಗಿ ನಾನು ನಿನ್ನ ರಿಕ್ವೆಸ್ಟ್ ಮಾಡ್ಕೊತ ಇದ್ದೀನಿ, ನೀವು ಯೋಚನೆ ಮಾಡಿರಿ. ನಮ್ಗೆ ಇದ್ರಾಗ ಅನುಕೂಲ ಆಗಿದೆಯಾ ಅಂದರೆ ನೀವು ಅನುಸರಿಸ್ರಪ್ಪ, ಅನುಕೂಲ ಆಗಿಲ್ಲ ಇದು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಗೊತ್ತೇ, ಇನ್ನು 30 ವರ್ಷ ಆದಮೇಲೆ ಈ ಭೂಮಿಲಿ ಒಂದು ಹುಲ್ಕಡ್ಡಿ ಬೆಳೆಯಲ್ಲ, ಹಂಗಾಗುತ್ತೆ.
ಹಾಂ, ಒಂದ್ ಕಡೆ ಬೆಳೆ ಅಲ್ಲಿದು. ಅದಕ್ಕೆ ಕಳೆ ಔಷಧಿ, ರಾಗಿಗೂ ಸತ ಕಳೆ ಔಷಧಿ ಹೊಡಿತಿದಾರಲ್ಲ, ಎಡಕುಂಟಿಲ್ಲ, ಏನೂ ಇಲ್ಲ.
ಹಾಂ, ಅದಕ್ಕೆ ನಾನು ಎಲ್ಲ ರೈತರನ್ನು ಕೇಳ್ಕೊಳ್ಳೋದು ಇಷ್ಟೇ. ಈಗ ನಾನು ಹೋಗಿ ವಿಡಿಯೋ ಮಾಡ್ತಿರೋದು ಇನ್ಯಾವ ಉದ್ದೇಶವಲ್ಲ, ರೈತರನ್ನ ಸಾವಯವಕ್ಕೆ ಕರ್ಕೊಂಬರ್ಬೇಕು, ಅವ್ರ ಮಕ್ಕಳು ಮೊಮ್ಮಕ್ಕಳಿಗೆ ಒಳ್ಳೆ ಭೂಮಿ ಬಿಟ್ಟು ಹೋಗ್ಬೇಕು. ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಇದಾರಲ್ಲಪ್ಪ, ಅವ್ರು ಶಾಪ ಹಾಕ್ತಾರೆ ನಮಗೆ,
ಹ್ಞೂ ಸರ್, ಗೊತ್ತಾ? ಹ್ಞೂ, ಅಯ್ಯೋ ಎಲ್ಲ ಹಾಳು ಮಾಡಿಕ್ಕೋದು ಭೂಮಿ ಉಣಲ್ಲವ.
ಬರೀ ಜಾಗ ಇರುತ್ತೆ
ಹ್ಞೂ, ಭೂಮಿನ ಹಾಳು ಮಾಡಿಕ್ಕೋದ್ರು ಏನು ನಮ್ಮ ತಿನ್ನಕ್ಕಿಲ್ಲ.
ಹೋದ್ರು ಅಂತಾರೆ. ನಾನು ಎಮ್ಮೆ ದೊಡ್ಡಿ ಅವ್ರದ್ದು ನಂಬರ್ ಕಳಿಸ್ತೀನಿ ನಿನಗೆ. ಹಾಂ,
ಹಾಂ, ನಾ ಇಲ್ಲ ಸರ್, ನಮ್ಮ ಕೀಪ್ಯಾಡ್ಗಳು.
ಅಲ್ಲ ನಂಬರ್ ಕಳಿಸ್ತೀನಿ, ನೀನು ಹೋಗಿ ನೋಡ್ಕೊಂಬ.
ಹಾಂ,
ಅಲ್ಲಿಗೆ ಹೋದ್ರೆ ಫೋನ್ ಮಾಡಿರೆ, ಅವ್ರ ತೋಟ ನೋಡಿರೆ ನಿನ್ಗೊಂದು ಐಡಿಯಾ
ಎಮ್ಮೆ ದೊಡ್ಡವ್ರು ಇಲ್ಲಿಂದ ಅದಾರೆ ನಮ್ಮೂರವ್ರ ಜನ ಅಲ್ಲೇ.
ಇದಾರ. ಹ್ಞೂ ಹಾಂ ನೋಡಪ್ಪ, ಅಲ್ಲೇ ನೀವು ಅವ್ರನ್ನ ಮಾಹಿತಿ ತಗೊಂಡು ತೋಟ ಮಾಡಿರಿ.
ಹ್ಞೂ, ಇಲ್ಲೇ ತೆಲುಗು ಪೈಕಿ ಹೋಗಿ ಅಲ್ಲೇ ಅದಾರೆ. ಹ್ಞೂ ಆಯ್ತು.
ಹಾಂ, ಸಾವಯವಕ್ಕೆ ಬರ್ರಿ, ಜೀವಾಮೃತ ಬಳಸ್ರಿ. ಹಾಂ, ಅದಕ್ಕೆ ಹಿಂಗೆ ಹುಳ ಬಿದ್ದರೆ ಇದಕ್ಕೆಲ್ಲಕ್ಕೂ ಅಡ್ವಾನ್ಸಾಗಿ ನಮಗಿದಾವೆ, ನೀಮಾಸ್ತ್ರ ಅಂತ ಬರುತ್ತೆ. ಹಾಂ, ಇನ್ನೂ ಕೆಲವು ಕೀಟನಾಶಕಗಳೆಲ್ಲ ಇದ್ದಾವೆ, ಅದರಲ್ಲೂ ಅದನ್ನು ಬಳಸ್ಕೊಂಡು ನೀವು ಕೃಷಿ ಮಾಡಿರಿ, ಚೆನ್ನಾಗಿ ಇಂಪ್ರೂವ್ ಆಗ್ತೀರಿ.
ನಮಗೆ ಸದ್ಯಕ್ಕೆ
ಸ್ಟಾರ್ಟಿಂಗು ಸ್ವಲ್ಪ ಕಷ್ಟ ಆಗ್ಬೋದು ನಿಮಗೆ, ಅದಕ್ಕೂ.
ಯಾ ಕಷ್ಟ, ನಂಗೆ ಅಡ್ಗೆ ಚೆನ್ನಾಗಿ ಬರ್ಬೇಕು, ಬೆಳಗು ಚೆನ್ನಾಗಿ ಬರ್ಬೇಕು.
ಹ್ಞೂ, ಸೂಪರ ಬರುತ್ತೆ ಹೋಗು.
ನೋಡಿ, ನಮ್ಮವ್ರ ಬ್ಯಾಚ್ ಸರ್ ಅವು ಹಾಕಿರೋದು.
ಹಾಂ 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 ಹಾಂ
ಅವರು ಎಷ್ಟು ಬಯಲ್ನೆಲ್ಲ ಆಯ್ತು, ಸೂಪರ್ ಬಂದವೆ.
ಹಾಂ, ತೆಂಗಿನ ತೋಟದೊಳಗೆ ಸ್ವಲ್ಪ ಕಷ್ಟ.
ನಮ್ದು ಅದೇ ತೋಟ, ತೆಂಗಿನ ತೋಟ. ಹಾಂ, ತೆಂಗಿನ ತೋಟ ನಮ್ಮ ಗೋಲಾಯ್ ತೋಟ ಬೋಯ ಅದರೊಳಗೆ ಹಾಕಿರೋದು ಅಷ್ಟೇ ನಾನು.
ಹ್ಞೂ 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 ಹಾಂ ಹಾಂ ಹಾಂ.
ಈ ವರ್ಷ ನೋಡಪ್ಪ, 4 ವರ್ಷ ಈ ವರ್ಷ ಎಲ್ಲ ಒಂಬಳೆಲ್ಲೆಲ್ಲ ಕೀಳ್ತವೆ.
ಆಯಿತು ಮಂಜಣ್ಣರೇ, ಒಳ್ಳೇದಾಗಲಿ ನಿಮಗೆ. ನೀವು ಆದಷ್ಟು ಬೇಗ ಭೇಟಿ ಆಗಬೇಕು. ನಿಮ್ಮ ನಂಬರ್ ತಗೊಂತೀನಿ, ನಾನು ಫೋನ್ ಮಾಡ್ತೀನಿ. ಸಾವಯವ ಅವ್ರಿಗೂ ಹೇಳ್ತೀನಿ, ಇಂಥವ್ರು ಬರ್ತಾರೆ, ಅವ್ರಿಗೊಂದು ಸ್ವಲ್ಪ ಮಾರ್ಗದರ್ಶನ ಕೊಡ್ರಿ ಅಂತ. ನೀವು ಹೋಗಿ ಮಾರ್ಗದರ್ಶನ ಪಡ್ಕೊಂಡು. ಹಾಂ
ನೀ ಈಗ ಹೇಳಿದ್ರೆ ಜೀವಾಮೃತವ ನಾಳೆಗೆ ನಾನು ತಂದು ರೆಡಿ ಮಾಡ್ತೀನಿ ಅದ.
ಹಾಂ ಹ್ಞೂ, ವೆರಿ ಗುಡ್. ನನಗೆ ಅದು ಬೇಕಾಗಿರೋದು ಈ.
ನಾನು ನಾಳಿಕೆ ನಾನು ತಡಬೇಡ, ಒಂದು ಡ್ರಮ್ 200 ಡ್ರಮ್ ಐತಿ, ದಿವಸ 7 ದಿವಸ ಒಂದೊಂದು ಕಂಡಾಗ್ಬಿಡ್ಡಿ
ಹಾಂ ಹಾಂ ಹಾಂ, ಆಯಿತು ಆಯಿತು ಮಂಜಣ್ಣ, ಒಳ್ಳೇದಾಗಲಿ.
ಪಕ್ಕ ಅದು ನಂಗೆ ಅಡಿಕೆ ಬಂದ್ಬಿಡು ಸಾಕು.
ನೀನು ಜೀವಾಮೃತ ರೆಡಿ ಮಾಡ್ಬೇಕಾದ್ರೆ ಹೇಳು, ಬಂದು ಅದನ್ನು ವೀಡಿಯೋ ಮಾಡ್ತೀನಿ, ಆಯಿತಾ?
ಹ್ಞೂ ಆಯ್ತು,
ಓಕೆ ಓಕೆ, ಆಗಲಿ ಮಂಜಣ್ಣ, ಒಳ್ಳೇದಾಗಲಿ.
ನಿನ್ನ ನಂಬರ್ ಬರ್ಕೊಟ್ಟು ಹೋಗ್ರಿ ನಮ್ಮ ಮೊಬೈಲ್ ಮನೆ.